ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಸೌಮ್ಯ. ಇವತ್ತಿನ ರಂಗೋಲಿ ಹೀಗಿತ್ತು. ನನ್ನ ಹಸ್ಬೆಂಡು ಊರಿಗೆ ಹೋಗಿದ್ರು. ಅತ್ತೆ ಊರಿಂದ ಕಾಳುಗಳೆಲ್ಲ ಕೊಟ್ಟು ಕಳ್ಸಿದ್ರು. ಅದಕ್ಕೆ ಅವ್ರ ಬ್ಯಾಗಲ್ಲಿ ಹಾಕೊಂಡಿದ್ರಲ್ಲ, ಅದನ್ನ ತೆಗ್ದು ಆಚೆಗೆ ಇಟ್ಕೊಳ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಆ ಬ್ಯಾಗಲ್ಲಿ ಲಂಚ್ ಬಾಕ್ಸ್ನ ತಗೊಂಡ್ ಹೋಗ್ತಾರೆ. ಹಾಗೇನೆ ಗಾಡಿಗೆ ಸಂಬಂಧಪಟ್ಟಿರೋ ಐಟಮ್ಸ್ನ ಅದ್ರೊಳಗಡೆ ಇಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಅದು ಅವ್ರು ಎಲ್ಲಿಗೆ ಹೋದ್ರುನು ಅವ್ರ ಜೊತೆ ಆ ಬ್ಯಾಗು ಕೂಡ ಇರ್ಬೇಕು. ಫೈನಲಿ ಎಲ್ರು ಕೂಡ ಸ್ಕೂಲು ಮತ್ತೆ ಕೆಲ್ಸಕ್ಕೆ ಅಂತ ಹೋದ್ರು. ನನ್ ಮಗನು ಒಲ್ದೇ ಇರೋ ಮನ್ಸಲ್ಲಿ ಸ್ಕೂಲ್ಗೆ ಎದ್ದು ರೆಡಿ ಆಗ್ತಾನೆ. ಅಕ್ಕಿ ಹೊಡಿತಾ ಇದ್ದ, ಇನ್ನೂ ಅವನ್ಗೆ ನಿದ್ದೆ ಸಾಕಾಗಿರ್ಲಿಲ್ಲ. ಎಲ್ರು ಕಳ್ಸಿದ್ಮೇಲೆ ನಾನು ಹೂವ ಎಲ್ಲ ಚೇಂಜ್ ಮಾಡಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮನೆ ಒರೆಸ್ಕೊಳ್ತಾ ಇದ್ದೀನಿ. ಶುಕ್ರವಾರ ಅಥವಾ ಮಂಗಳವಾರ ಟೈಮಲ್ಲಿ ನಾನು ಯಾವಾಗ್ಲೂನು ಲೈಸಾಲು, ಫಿನೈಲು, ಅದ್ರ ಜೊತೆಗೆ ಗೋಮೂತ್ರ ಕೂಡ ಹಾಕೊಂಡು ಮನೆ ಒರೆಸ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಮೂಡ್ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಒರೆಸ್ಕೊಳ್ತೀನಿ. ಅದ್ರ ಜೊತೆಗೆ ಬೇಕಿದ್ರೆ ಅರಿಶಿನ, ಸ್ವಲ್ಪ ಉಪ್ಪನ್ನ, ಹರಳು ಉಪ್ಪನ್ನ ಹಾಕೊಂಡು ಒರೆಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೇದು ಮನೆಗೆ. ಅದರಿಂದ ಆ ಥರ ಮಾಡ್ಕೊಳ್ತೀನಿ. ಹಾಗೇನೆ ನಮ್ಮ ಅತ್ತೆ ಏನೆಲ್ಲ ಕೊಟ್ಟು ಕಳ್ಸಿದ್ದಾರೆ ಅಂತ ನೋಡೋಣ. ನಮ್ಮಮ್ಮ ಊರಲ್ಲಿ ಎಣ್ಣೆ ಚೀಟಿ ಅಂತ ಹಾಕೋತಾರೆ. ಅದ್ರಲ್ಲಿ ದಿನಸಿ ಸಾಮಾನೆಲ್ಲ ಬಂದಿದ್ದು ಅನ್ಸುತ್ತೆ, ಅದಕ್ಕೋಸ್ಕರ ಅದನ್ನೆಲ್ಲ ಕೊಟ್ಟು ಕಳ್ಸಿದ್ದಾರೆ. ಹಾಗೆ ಅವರು ಚಪಾತಿಯನ್ನು ಜಾಸ್ತಿ ಮಾಡ್ಕೊಳ್ಳೋದಿಲ್ಲ, ಅದಕ್ಕೆ ಐದ್ ಕೆಜಿ ಚಪಾತಿ ಇಟ್ಕೊಟ್ಟಿದ್ರು ಅನ್ಸುತ್ತೆ. ಅದು ಮತ್ತೆ ತೊಗರಿ ಬೇಳೆ, ತೊಗರಿ ಬೇಳೆಲಂತೂ ಏನು ಮಾಡಲ್ಲ ಅಡ್ಗೆನ. ನಾನು ಹೋದ್ರೇನೆ ಅವ್ರಿಗೆ ಸ್ವಲ್ಪ ಅಡ್ಗೆ ಮಾಡ್ಕೊಡೋದು, ಯಾಕೆ ಅವರು ಅಷ್ಟು ಅಡ್ಗೆ ಮಾಡ್ಕೊಂಡು ಊಟನೇ ಮಾಡೋದಿಲ್ಲ. ಮೊಸರು ಹಾಲು ಅಂತ ಇರುತ್ತೆ ಮನೇಲಿ, ಅದಕ್ಕೆ ಒಂದ್ ಮುದ್ದೆ ಅಥವಾ ಅನ್ನ ಮಾಡ್ಕೊಂಡು ಕಾಲ ಕಳೀತಾರೆ ಆ ತರ ಅವರು. ತೆಂಗಿನಕಾಯಿ ಕೂಡ ಖಾಲಿ ಆಗ್ಬಿಟ್ಟಿತ್ತು ಮನೆಯಲ್ಲಿ. ಈ ತೆಂಗಿನಕಾಯಿನ ಸ್ವಲ್ಪ ಎಲ್ಲ ಎಡ್ಕೊಂಡು ಸ್ವಲ್ಪ ತಗೊಬನ್ನಿ ಅಂತ ಹೇಳಿದ್ದೆ. ಕೆಳಗಡೆ ಚೀಲದೊಳಗಡೆ ಅರ್ಧ ಎಡ್ದಿರೋದು, ಇನ್ನ ಉಂಡೆಕಾಯಿನೂ ಸ್ವಲ್ಪ ತಗೊಬನ್ನಿ, ಹಸಿ ಹಸಿಯಾಗಿರೋದು. ಬೇಗನೆ ನೀರು ಡ್ರೈ ಆಗ್ಬಿಟ್ಟು ಎಲ್ಲ ಕೊಬ್ಬರಿ ಆಗ್ಬಿಟ್ಟಿರ್ತಿತ್ತು, ಅದಕ್ಕೋಸ್ಕರನೇ ಅದನ್ನು ತಗೊಬರಕ್ ಹೇಳಿದ್ದೆ. ಹಸಿ ಕಾಯಿನೂ ಕೂಡ ಅದು ಎಲ್ಲ ಎತ್ಕೊಬಂದಿದ್ರು. ನಾನು ಕೂಡ ಮಾಲ್ಗೆ ಹೋಗಿದ್ದೆ, ಇಷ್ಟೆಲ್ಲ ಸಾಮಾನೆಲ್ಲ ತಗೊಬಂದೆ. ರೀಫಿಲ್ ಮಾಡ್ಕೋಬೇಕು ಬಾಕ್ಸ್ಗಳಿಗೆಲ್ಲ. ಮನೆಗೆ ಸ್ವಲ್ಪ ಸಾಮಾನ್ ತರ್ಬೇಕಾಗಿತ್ತು, ಅಡ್ಗೆ ಐಟಮ್ಸ್ಗಳೆಲ್ಲದನ್ನು. ಅದಕ್ಕೋಸ್ಕರನೇ ಏನೇನಿದೆ ಏನೇನಿಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗ್ದು ನೋಡ್ಕೊಳ್ತಾ ಇದ್ದೆ. ಹಾಗೇನೆ ಮೊಳಕೆ ಕಟ್ಟಿದ್ದೆ ಹುರುಳಿಕಾಳನ್ನ. ಇವತ್ತು ಮೊಳಕೆ ಕಾಳು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಉಪ್ಸಾರು ಖಾರ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕುಕ್ಕರ್ ಇಟ್ಕೊಂಡು ಮೊಳಕೆ ಕಟ್ಟಿರೋ ಕಾಳನ್ನ ಹಾಕೊಳ್ತಾ ಇದ್ದೀನಿ. ಈಗ ಅದಕ್ಕೆ ಖಾರ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದ್ ಹದಿನೈದು ಹಸಿಮೆಣಸಿಕಾಯಿಗಿಂತನೂ ಹೆಚ್ಚಾಗಿ ಹಾಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಸೇರಿಸ್ಕೊಂಡು ಎರಡು ಕೂಗು ಕೂಗಿಸ್ಕೊಳ್ತೀನಿ. ನಮ್ಮನೇಲೆಲ್ಲ ಇದನ್ನ ಉಪ್ಸಾರು ಖಾರ ಅಂತ ಕರಿತೀವಿ. ಹಾಗೆ ಕಾಳನ್ನ ಬೇಯಿಸಿರೋ ನೀರ್ನ ಸಪ್ಪೆ ಸಾರು ಅಥವಾ ಸಪ್ಪೆ ಕಟ್ಟು ಅಂತ ಹೇಳಿ ಕರಿತೀವಿ. ಆ ಈ ಕಡೆಯಲ್ಲೆಲ್ಲ ಇದನ್ನ ಟೋಟಲ್ ಆಗಿ ಸ ಉಪ್ಸಾರು ಅಂತಾನೆ ಕರೀತಾರೆ. ಹಾಗೆ ಕಾಳೆಲ್ಲ ಬೆಂದಿತ್ತು, ಅದಕ್ಕೆ ಹಾಕಿರೋ ಹಸಿರು ಮೆಣಸಿನ್ಕಾಯಿ ಎಲ್ಲ ತೆಗ್ದಿಟ್ಕೊಂಡಿದೀನಿ. ಈಗ ಒಂದ್ ಜಾರ್ ತಗೊಂಡು ಹಸಿಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತೆ ಹುಣಸೆಹಣ್ಣು, ಜೀರಿಗೆ, ಮೆಣಸು, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನ ಹಾಕೊಂಡು ರುಬ್ಬಿಟ್ಕೊಳ್ತೀನಿ. ಅದಾದ್ಮೇಲೆ ಇದನ್ನ ಜಾರಲ್ಲೇ ಬಿಡೋದ್ರಿಂದ ಜಾರು ಬೇಗನೆ ಹಾಳಾಗುತ್ತೆ. ಏಕೆ ಅಂತ ಹೇಳಿದ್ರೆ ಖಾರ ಮತ್ತೆ ಉಪ್ಪಿನಂಶ ಎಲ್ಲ ಇರೋದ್ರಿಂದ ಬೇಗನೆ ಜಾರ್ ಹಾಳಾಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನ ಬೇರೆ ಪ್ಲಾಸ್ಟಿಕ್ ಬಾಕ್ಸ್ಗೆ ಅದನ್ನ ತುಂಬಿಟ್ಕೊಳ್ತೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಖಾರ ತಿನ್ನೋದ್ರಿಂದ ಏನಾದ್ರೂ ಹೊಟ್ಟೆಗೆ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ತಿಳಿ ಮಜ್ಜಿಗೆನ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಮಜ್ಜಿಗೆಗೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿಸಿ ಹಾಕೊಂಡಿದ್ದೀನಿ. ಹಾಗೆ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಶುಂಠಿನ ಸ್ವಲ್ಪ ಚಚ್ಚಿ ಅದ್ರ ರಸನ ಶೋಧಿಸ್ಕೊಂಡು ಹಾಕೊಳ್ತಾ ಇದ್ದೀನಿ. ಈಗ ಮಾಡೋದ್ರಿಂದ ಮಜ್ಜಿಗೆ ತುಂಬಾ ಚೆನ್ನಾಗಿರುತ್ತೆ ಕುಡಿಯೋಕೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೇನೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕು, ಕಮೆಂಟ್ ಮಾಡಿ.